ನಮಸ್ತೆ. ಈ ಒಂದು ಪದ್ಯದ ಮುಂದಿನ ಭಾಗಕ್ಕೆ ಹೋಗೋಣ. ಇಲ್ಲಿ ಐದನೇ ವೃಂದವನ್ನು ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ. ಕಡಲೊಳಾಳ್ವಂಗೆ ತೆಪ್ಪವನು ದಾರಿದ್ರಂಗೆ ಕಡುವರವನತಿರೋಗಿಗಮೃತಮಂ ಕೊಟ್ಟಡವ ರಡಿಗಡಿಗದಾವ ಹರುಷವನೇಯ್ದು ತಿಪ್ಪರವರವಂ ಪೋಲ್ವರಿ ಪೊತ್ತಿನ ಸುಡು ಸುಡುವೆನೆ ಸುಡುವ ಬಿರು ಬಿಸಿಲ ಸೆಕೆಯುಸುರು ಬಿಸಿ ಹೊಡೆದುದರಿ ಹತ್ತಿ ಬಾಯ್ ಬತ್ತಿಡಗೆ ಸುತ್ತಿ ಸಾವಡಸಿತ್ತಿದೆ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಭೂಭಜ ಎಂದರು. ಹೇಳ್ತಾ ಇದ್ದಾರೆ ಇಲ್ಲಿ ಆ ಒಂದು ಹರಿಶ್ಚಂದ್ರನ್ಗೆ ಏನಂತ ಹೇಳ್ತಾ ಇದ್ದಾರೆ ಗಾನ ರಾಣಿಯರು, ಕಡಲೋಳಾಳ್ವಂಗೆ, ಕಡಲೊಳಾಳ್ವಂಗೆ ಅಂದರೆ ಕಡಲನ್ನಲ್ಲಿ ಒಂದು ಕಡಲನ್ನ ನಿಭಾ ಕಡಲಿನಲ್ಲಿ ದೋಣಿಯನ್ನ ನಿಭಾಯಿಸುವಂತ ಅಂದರೆ ಕಡಲನ್ನ ದಾಟುವವನಿಗೆ ಏನು ಬೇಕಾಗುತ್ತೆ, ಒಂದು ಕಡಲನ್ನ ಅಂದರೆ ಸಮುದ್ರವನ್ನು ದಾಟುವವನಿಗೆ ಏನು ಬೇಕಾಗುತ್ತೆ, ತೆಪ್ಪವನು ಅಂದರೆ ತೆಪ್ಪವನ್ನು ಕೊಟ್ಟಂಗೆ, ಅಂದರೆ ಅವನಿಗೆ ಒಂದು ಕಡಲನ್ನು ದಾಟಬೇಕಿದೆ, ಅವನಿಗೆ ತೆಪ್ಪವನ್ನು ಆಶ್ರಯ ಕೊಟ್ಟ ಹಾಗೆ. ದಾರಿದ್ರಂಗೆ ಅಂದರೆ ದರಿದ್ರವನ್ನು ತುಂಬಿಕೊಂಡಿರುವಂತಹ ವ್ಯಕ್ತಿಗೆ ಕಡವರವ ನಿತ್ತಿ ಅಂದರೆ ಒಂದು ಬಂಗಾರವನ್ನು ಆಭರಣವನ್ನು ಕೊಡಬೇಕಾಗುತ್ತೆ. ಜೊತೆಗೆ ರೋಗಿಗೆ ಅಂದರೆ ರೋಗಿಷ್ಠನಿಗೆ ಮೃತಮಮ್ಮ ಅಂದರೆ ಇಲ್ಲಿ ರೋಗಿಷ್ಠನಿಗೆ ಒಂದು ಆರೈಕೆಗೊಳ್ಳುವಂತಹ ಔಷಧಿಯನ್ನು ಕೊಟ್ಟಂಗೆ, ಜೊತೆಗೆ ಕೊಟ್ಟಡವ ರಡಿಗಡಿದಾವ ಹರುಷವನ್ನೇದು ಅಂದರೆ ಯಾರಿಗೆ ಏನು ಅವಶ್ಯಕತೆ ಇದೆ, ಒಬ್ಬ ಒಂದು ಕಡಲನ್ನು ಒಂದು ನಿ ಚ ಅಂದರೆ ಕಡಲನ್ನು ದಾಟುವಂಥ ವ್ಯಕ್ತಿಗೆ ತೆಪ್ಪವನ್ನು ಕೊಡಬೇಕು. ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ ದರಿದ್ರವಂತನಾಗಿರುವಂಥನಿಗೆ ಅವನಿಗೆ ಒಂದು ಸಂಪತ್ತು ಬರುವಂತಹ ಒಂದು ಆಭರಣಗಳನ್ನು ಕೊಡಬೇಕು. ಜೊತೆಗೆ ಹೇಳ್ತಾ ಇದ್ದಾರೆ ಇಲ್ಲಿ ಈ ಒಂದು ಪೊತ್ತಿನ ಸುಡು ಸುಡುನೆ ಅಂದರೆ ಪೊತ್ತಿನ ಸುಡು ಸುಡುನೆ ಅಂದರೆ ಈ ಒಂದು ಹೊತ್ತಲ್ಲಿ ಸುಡುವಂತಹ ಬಿರು ಬಿಸಿಲ ಸೆಕೆಯುಸಿರು ಅಂದರೆ ಈ ಒಂದು ಬಿರು ಬಿಸಿಲು ಆಗ್ಬಿಟ್ಟಿದೆ, ತುಂಬ ಬಿಸಿಲಾಗ್ತಾ ಇದೆ. ಆ ಬಿಸಿಲಿನಲ್ಲಿ ಏನಾಗಿದೆ, ಸೆಕೆ ಆಗ್ತಾ ಇದೆ, ಅಂದರೆ ಒಂದು ಆ ಒಂದು ವೇದನೆಯನ್ನು ತಾಳ್ಲಿಕ್ಕೆ ಆಗ್ತಾ ಇಲ್ಲ, ಬಿಸಿಲಿನ ಧಗೆಯನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಿಸಿ ಒಡೆದು ದೊರ ಹತ್ತಿ ಅಂದರೆ ಬಿಡು ಬಿಸಿಲು ಏನು ಮಾಡ್ತಾ ಇದೆ, ನಮ್ಮನ್ನು ಒಂದು ನೋವನ್ನು ಉಂಟು ಮಾಡ್ತಾ ಇದೆ. ಆ ಬಿಸಿಲನ್ನು ನಮಗೆ ಬಿಸಿಲಿನ ಒಂದು ಧಗೆಗೆ ನಮಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಬಾಯ್ ಬತ್ತಿಡಗೆ ಅಂದರೆ ಏನಾಗ್ತಾ ಇದೆ, ಆ ಒಂದು ಬಿಸಿಲಿನ ಒಂದು ಇದಕ್ಕೆ ಏನಾಗ್ತಾ ಇದೆ, ನಮ್ಮ ಒಂದು ದೇಹವು ಕೂಡ ಏನಾಗ್ತಾ ಇದೆ, ಸುಟ್ಟು ಹೋಗ್ತಾ ಇದೆ. ಸುತ್ತಿ ಸಾ ಸಾವಡಸುತ್ತಿದೆ ಅಂದರೆ ಸುತ್ತಿ ಸಾವಡಸುತ್ತಿದೆ ಅಂದರೆ ಸುತ್ತಿ ಅಂದರೆ ಈ ಒಂದು ಬಿಸಿಲಿನಲ್ಲಿ ಏನು ಬೇಕು ಅಂತ ಬಯಸ್ತಾ ಇದೆ ಅಂದರೆ ಕೊಡು ಅಂದರೆ ಸಾ ಒಡಸುತ್ತಿದೆ ಅಂದರೆ ಒಂದು ಬಯಸ್ತಾ ಇದೆ, ಮನಸ್ಸು ಏನನ್ನ ಅಪೇಕ್ಷೆ ಪಡ್ತಾ ಇದೆ ಅಂದರೆ ನಿನ್ನ ಮುತ್ತಿನ ಸತ್ತಿಗೆಯನಿತ್ತು ಸಲಹು ಭೂಭಜ ಎಂದರು, ಭೂಭುಜ ಎಂದರು. ಹೇಳ್ತಿದ್ದಾರೆ ಇಲ್ಲಿ ಏನಂದ್ರೆ, ಈ ಒಂದು ಬಿರು ಬಿಸಿಲಿನಲ್ಲಿ ಅಂದರೆ ಕಡು ಬಿಸಿಲಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಬಿಸಿಲಿನ ಬೇಗೆಯಿಂದ ನಾವು ಸುಟ್ಟೋಗ್ತಾ ಇದ್ದೀವಿ, ನಮ್ಮ ದೇಹ ಎಲ್ಲ ಸುಟ್ಟೋಗ್ತಾ ಇದೆ. ಈ ಬಿಸಿಲಿನ ತಾಪವನ್ನು ನಮಗೆ ತಡಿಲಿಕ್ಕೆ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸು ಏನನ್ನ ಬೇಡ್ತಾ ಇದೆ ಅಂದರೆ, ನಿನ್ನಲ್ಲಿದ್ದಂತಹ ಒಂದು ಮುತ್ತಿನ ಛತ್ರಿಯನ್ನ, ಅಂದರೆ ನಾನು ಸತ್ತಿಗೆ ಅಂತ ಹೇಳಿದರೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಸತ್ತಿಗೆ ಅಂದರೆ ಇಲ್ಲಿ ಛತ್ರಿ ಅಂತ, ರಾಜಛತ್ರಿ ಅಂತ ಹೇಳ್ತೀವಿ. ಈ ಒಂದು ನಿನ್ನ ಮುತ್ತಿನ ಸತ್ತಿಗೆಯನ್ನ ಕೊಡು ನಮಗೆ, ಯಾಕಂದರೆ ನಾವು ಬಿಸಿಲಲ್ಲಿ ಬೇಯ್ತಾ ಇದ್ದೀವಿ, ಅದಕ್ಕೆ ನಮ್ಮ ಬಿಸಿಲಿನಿಂದ ರಕ್ಷಣೆ ಮಾಡ್ಕೋಬೇಕಂದ್ರೆ ನಮ್ಗೇನು ಬೇಕು, ಆ ಛತ್ರಿ ಬೇಕು ಅಂತ ಹೇಳ್ತಾರೆ. ನೋಡಿ, ನಮ್ಮ ಒಂದು ನಮಗೂ ಕೂಡ ಬಿಸಿಲಿನ ತಾಪವನ್ನು ಅಂದರೆ ಸೂರ್ಯನ ತಾಪವನ್ನು ಕಡಿಮೆಗೊಳಿಸ್ಲಿಕ್ಕೋಸ್ಕರ ಯಾವ ರೀತಿ ನಮಗೆ ಓಜೋನ್ ಪದರು ಯಾವ ರೀತಿ ನಮಗೆ ರಕ್ಷಣೆಯನ್ನು ಕೊಡುತ್ತೋ ಅದೇ ರೀತಿಯಾಗಿ ನಾವೀಗ ಬಿಸಿಲಲ್ಲಿದ್ದೀವಿ, ಬಿಸಿಲಲ್ಲಿ ಬೇಯ್ತಾ ಇದ್ದೀವಿ, ನೀನೇನು ಮಾಡು ನಮಗೆ ಛತ್ರಿಯನ್ನು ಕೊಡು ಅಂತ ಹೇಳ್ತಿದ್ದಾರೆ. ಅಂದರೆ ನಾವು ಈ ಬಿಸಿಲಲ್ಲಿ ಈಗಿರುವಂಥ ಮಟ್ಟದ ಬಿಸಿಲನ್ನೇ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ನಮಗೆ. ಏನು ಬೇಕಿದೆ ನಮಗೆ? ಒಂದು ಛತ್ರಿ ಬೇಕಿದೆ. ಯಾರ ಛತ್ರಿ ಬೇಕಿದೆ? ನಿನ್ನ ಮುತ್ತಿನ ಸತ್ತಿಗೆಯನ್ನು ಕೊಡು. ಭೂಭುಜ ಅಂದರೆ ಶಕ್ತಿವಂತ ನೀನು, ಭುಜನಷ್ಟು ಒಂದು ಯಾವ ರೀತಿ ಅಂದರೆ ಭೀಮನಷ್ಟು ಬಲಭುಜ ಹೊಂದಿರುವಂಥವನು, ಶೌರ್ಯವಂತನಾಗಿರುವಂಥವನು, ಪರಾಕ್ರಮಿ ಆಗಿರುವಂಥವನು, ನೀನೇನು ಮಾಡು ನಮಗೆ ಈ ಒಂದು ಛತ್ರಿಯನ್ನು ಕೊಡು ಅಂತೇಳ್ಬಿಟ್ಟು ಕೇಳ್ತಾರೆ. ಯಾರು? ಗಾನರಾಣಿಯರು. ಮುಂದೆ ಹೋಗ್ತಾ ಹೋಗ್ತಾನೆ, ಇಲ್ಲಿ ಹೇಳ್ತಾ ಹೋಗ್ತಾರೆ ಹರಿಶ್ಚಂದ್ರ ಮಹಾರಾಜ ಹೇಳ್ತಾ ಹೋಗ್ತಾನೆ. ಯಾವ ರೀತಿ ಹೇಳ್ತಾನೆ ಆ ಒಂದು ಛತ್ರಿಯ ಒಂದು ವಿಶಿಷ್ಟತೆಯನ್ನ, ಆ ಒಂದು ಮುತ್ತಿನ ಒಂದು ರಾಜಛತ್ರಿಯ ವಿಶಿಷ್ಟತೆಯನ್ನ ಹೇಳ್ತಾ ಹೋಗ್ತಾರೆ. ಏನಂದ್ರೆ ರವಿಕುಲದ ಪೀಳಿಗೆಯೊಳಗೆದೆ, ನೋಡಿ ಇಲ್ಲಿ ಹೇಳ್ತಿದ್ದಾನೆ, ರವಿಕುಲದ ಪೀಳಿಗೆಯೊಳಗದೆ ರಾಯರ್ಗೆ, ಅಂದ್ರೆ ಇಲ್ಲಿ ರವಿಕುಲ ಅಂದ್ರೆ ಸೂರ್ಯ ವಂಶಜರಾಗಿರುವಂತಹ ಒಂದು ಸೂರ್ಯ ವಂಶಜರಾಗಿರುವಂಥ ಪೀಳಿಗೆ ಅಂದ್ರೆ ನಮ್ಮ ಒಂದು ವಂಶಜರಿಗೆ, ರಾಯರಿಗೆ ಅಂದ್ರೆ ರಾಜರಿಗೆ ಏನ್ ಮಾಡ್ತಾ ಇದ್ದಾವೆ, ಪಟ್ಟವ ಅಂದ್ರೆ ಪಟ್ಟವನ್ನ ಕಟ್ಟುವಂದದಿ ಅಂದ್ರೆ ಕಟ್ಟುವಂದದಿ ಅಂದ್ರೆ ಪಟ್ಟವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ರಾಜಛತ್ರಿನ ಕೊಡ್ತಾರೆ ಎನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ರವಿಕುಲದ ಪೀಳಿಗೆಯೋಳ್ ಒಗೆದ ರಾಯರ್ಗೆ ಪಟ್ಟವ ಕಟ್ಟುವಂದು ಇದಿಲ್ಲದಡೆ ಅರಸುತನ ಸಲ್ಲದು. ಅವನಿನಿಯೊಳ್ ಯುದ್ಧ ರಂಗದೊಳ್ ಇದಂ ಕಂಡ ಹಗೆಗಳ ನಿಲ್ಲರ್, ಅದರೀ ಕೆಳಗೆ ಕವಿದ ನೆಲದೊಳಗೆ ಅವನಿರ್ಧನ ಆತಂಗೆ ತಾಂತವಿಲ್ ಎಡರು ಬಡತನ ರೋಗಂ ಅಪಕೀರ್ತಿ ಪರಿಭವ ಭಯಂ ಹರೆಹುವುದು ಇದನ್ ಅರೆ ಅರೆದು ಸತ್ತಿಗೆಯ ಕೊಡಬಹುದೇ ಏಳೆಂದನು. ನೋಡಿ ಹೇಳ್ತಾ ಇದ್ದಾನೆ ಇಲ್ಲಿ ಏನಂದ್ರೆ, ರವಿಕುಲದ ಪೀಳಿಗೆಯಲ್ಲಿ ಅಂದರೆ ಒಂದು ಸೂರ್ಯನ ವಂಶಸ್ಥರಾಗಿರುವಂತಹ ರಾಯರಿಗೆ ಯಾವಾಗ ರಾಯರಿಗೆ ಪಟ್ಟವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಈ ಒಂದು ಛತ್ರಿಯನ್ನು ಕೊಡ್ತಾರೆ. ಯಾವ ಛತ್ರಿಯನ್ನು? ಮುತ್ತಿನ ಛತ್ರಿಯನ್ನು ಕೊಡ್ತಾರೆ. ಇದಿಲ್ಲದಡೆ ಅಂದರೆ ಇದಿಲ್ಲದಡೆ ಅಂದ್ರೇನು, ಇದು ಇಲ್ಲದೇ ಇದ್ರೆ ಏನಾಗುತ್ತೆ, ಅರಸುತನ ಸಲ್ಲದು. ಅಂದರೆ ಈ ಒಂದು ಛತ್ರಿ ಇಲ್ಲಾಂದರೆ ಅರಸುತನ ಎನ್ನುವಂಥದ್ದು ಸಲ್ಲದು, ಆಗೋದಿಲ್ಲ, ಅರಸನಾಗೋದಿಲ್ಲ. ಅವನಿಯೋಳ್, ಅವನಿಯೋಳ್ ಅಂದರೆ ಭೂಮಿಯಲ್ಲಿ, ಅಂದರೆ ಅವನಿ ಅಂದರೆ ಭೂಮಿ, ಅವನಿಯೋಳ್ ಯುದ್ಧ ರಂಗದೋಳ್ ಅಂದರೆ ಅವನಿಯಲ್ಲಿ ಅಂದರೆ ಭೂಮಿಯ ಮೇಲೆ ಯುದ್ಧವನ್ನ ಮಾಡುವಂತಹ ಸಂದರ್ಭದಲ್ಲಿ ಇದಂ ಕಂಡ ಹಾಗೆಗಳ್ ನಿಲ್ಲರ್ ಅಂದರೆ ಇದನ್ನ ನೋಡಿದಂತಹ ಒಂದು ಶತ್ರುರಾಜರು ಯಾರೂ ಕೂಡ ನಿಲ್ಲೋದಿಲ್ಲ. ಅಂದರೆ ಈ ಒಂದು ಛತ್ರಿನ ನೋಡ್ಬಿಟ್ರೆ ಸಾಕು, ಇದನ್ನ ಒಂದು ಈ ಒಂದು ಸ ಛತ್ರಿಯನ್ನ ನೋಡ್ಬಿಟ್ರೆ ಸಾಕು, ಹಾಗೆ ಇರುವಂಥವ್ರು ಅಂದರೆ ನಮ್ಮಲ್ಲಿ ವೈರತ್ವ ಇರುವಂತಹ ಯಾವ ರಾಜರು ಕೂಡ ನಮ್ಮ ಮುಂದೆ ನಿಲ್ಲೋದಿಲ್ಲ. ಅವ್ರು ಏನು ಮಾಡಿಬಿಡ್ತಾರೆ, ಹೋಗ್ಬಿಡ್ತಾರೆ. ಅದರಿ ಕೆಳಗೆ ಕವಿದ ನೆಲದೋಳ್ ಅಂದರೆ ಆ ಒಂದು ಈ ಒಂದು ಛತ್ರಿಯ ನಿದ್ರೆ ನಮ್ಮಲ್ಲಿ ಅವ ನಿರ್ಧನ್ ಆ ತಂಗೆ ತಾಂತವಿಲ್ಲ ಅಂದರೆ ಏನಾಗುತ್ತೆ, ಅವನಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಕೂಡ ಉಂಟಾಗೋದಿಲ್ಲ. ಯಾವ ರೀತಿ ಅಂದರೆ ಈ ಒಂದು ಛತ್ರಿ ಇತ್ತಂದರೆ ಯಾವ ರೀತಿಯಾದಂತಹ ತೊಂದರೆ ಕೂಡ ಉಂಟಾಗೋದಿಲ್ಲ. ಬಡತನ ಮಮ್ ಅಂದರೆ ಯಾವ ರೀತಿಯಾಗಿ ಬಡತನ ಕೂಡ ಅನ್ನೋದು ನಿಲ್ಲೋದಿಲ್ಲ, ಅಂದರೆ ಬಡತನ ಕೂಡ ಉಂಟಾಗೋದಿಲ್ಲ. ಯಾವಾಗ ಈ ಒಂದು ರಾಜ ಛತ್ರಿ ಇದ್ದಾಗ ಬಡತನ ಕೂಡ ಇದು ಉಂಟಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಜೊತೆಗೆ ಹೇಳ್ತಾ ಇದ್ದಾರೆ ಏನಂತೇಳಿ ಅಂದರೆ ರೋಗಂ ಅಪಕೀರ್ತಿ ಪರಿಭವ ಭಯಂ ಅರೆಯುವುದು ಅಂದರೆ ರೋಗ ಅಪಕೀರ್ತಿ ಯಾವುದೂ ಕೂಡ ಬರೋದಿಲ್ಲ. ಯಾವುದಿದ್ರೆ ಈ ಒಂದು ಮುತ್ತಿನ ಸತ್ತಿಗೆ ಅಂದರೆ ಮುತ್ತಿನ ಛತ್ರಿ ಇದ್ದಾಗೆ ನಮ್ಮ ಒಂದು ಪೀಳಿಗೆ, ನಮ್ಮ ಒಂದು ರವಿಕುಲದಲ್ಲಿ ಅಂದರೆ ನಮ್ಮ ಒಂದು ಸೂರ್ಯವಂಶಜರಲ್ಲಿ ಈ ಛತ್ರಿಯನ್ನು ಕೊಟ್ಟಿರ್ತಾರೆ. ಪಟ್ಟ ಮಾಡುವಂಥ ಪಟ್ಟವನ್ನು ಕಟ್ಟುವಂತಹ ಸಂದರ್ಭದಲ್ಲಿ ಈ ಛತ್ರಿ ಇತ್ತು ಅಂದರೆ ಏನಾಗುತ್ತೆ, ನಮ್ಗೆ ಯಾವುದೇ ರೀತಿಯಾದಂಥ ರೋಗ ರುಜಿನಗಳು ಬರೋದಿಲ್ಲ, ಬಡತನ ನಮ್ಮ ಹತ್ರ ಸುಳಿಯೋದಿಲ್ಲ. ಜೊತೆಗೆ ಇದನ್ನು ಅರೆ ಅರೆದು ಅಂದರೆ ಇದನ್ನು ಗೊತ್ತಿದ್ದು ಗೊತ್ತಿದ್ದು ಅಂದರೆ ಇದೆಲ್ಲ ವಿಷಯ ನಿಮಗೆ ಗೊತ್ತಿದೆ, ಗೊತ್ ಅರೆ ಅರೆದು ಅಂದರೆ ಗೊತ್ತಿದ್ದು ಗೊತ್ತಿದ್ದು ಸತ್ತಿಗೆ ಕೊಡಬಹುದೇ ಏಳ್ ಎಂದನು. ಅಂದರೆ ಇದೆಲ್ಲ ಗೊತ್ತಿರುವಂಥದ್ರಲ್ಲಿ ಸತ್ತಿಗೆಯನ್ನು ಕೊಡೋಕ್ಕಾಗುತ್ತಾ ಅಂತೇಳ್ಬಿಟ್ಟು ಏನು ಮಾಡ್ತಾರೆ ಆ ಒಂದು ಹರಿಶ್ಚಂದ್ರ ಮಹಾರಾಜ ಆ ಒಂದು ಗಾನ ಕನ್ಯೆಯರಿಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಾದ ನಂತರ ಹೇಳ್ತಾರೆ ಇಲ್ಲಿ ಒಂದು ಪ್ರೀತಿಯಿಂದ ಅಂದರೆ ಪ್ರೀತಿಯಿಂದ ಎಲ್ಲವನ್ನ ಕೊಡ್ಬೋದಲ್ವಾ, ಅಂದರೆ ಪ್ರೀತಿ ಇತ್ತಂದರೆ ಎಲ್ಲವನ್ನ ಕೊಡ್ಬೋದು ಎನ್ನುವಂಥ ಮಾತನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಯಾವ ರೀತಿಯಾಗಿ ಪ್ರೀತಿಯನ್ನು ಎಲ್ಲರಿಗೂ ಕೊಡ್ಬೋದು, ಆದರೆ ಯಾವುದನ್ನು ಕೊಡೋಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾ ಇದ್ದಾರೆ. ಏನಂತೇಳಿ ಅಂದರೆ ಗಮನಿಸ್ತಾ ಹೋಗಬೇಕು. ಇಲ್ಲೇನು ಮಾಡ್ತಾರೆ ಯಾರು, ಹರಿಶ್ಚಂದ್ರ ಮಹಾರಾಜ ಮುಂದುವರೆದ ಭಾಗವನ್ನ ಹೇಳ್ತಾ ಹೋಗ್ತಾನೆ. ಅನುನಯದೋಳ್ ನೋಡಿ, ಅನುನಯನದೋಳ್ ಎಲ್ಲವಂ ಕೊಡಬಹುದು ಬಿಡಬಹುದು. ಅಂದ್ರೆ ಅನುನಯ ಅಂದ್ರೆ ಪ್ರೀತಿ ಇತ್ತು ಅಂದ್ರೆ ಎಲ್ಲವನ್ನ ಕೊಡ್ಬೋದು, ಎಲ್ಲವನ್ನ ಬಿಡ್ಬೋದು ಹೇಳ್ತಾ ಇದ್ದಾರೆ ಇಲ್ಲಿ. ನೋಡಿ, ಗಮನಿಸ್ತಾ ಹೋಗೋಣ. ಎಲ್ಲವಂ ಕೊಡಬಹುದು ಬಿಡಬಹುದು, ಜನನಿಯಂ ಜನಕನಂ ನಲ್ಲಳಂ ದೈವವಂ ಮನವಾರೆ ನಂಬಿ ನಂಚಿದ್ದ ಪರಿವಾರಮಂ ಕೊಡುವ ಬಿಡುವ ಅತಿ ಕಲಿಗಳು ಜನರೊಳು ಜನಿಸರ್ ಎಂದೆನಲು ನೀನೀಗ ಪೇಳ್ದ ಅನಿತರೊಳು ಬೇಡಿದಡೆ ಕೊಡಬೇಡ ಕೊಡೆಯನ್ ಈಯನ ಲೋಭವೇಕೆ ಅರಸ ಎನಲ್ ಇದಲ್ಲದೆ ಬೇರೆ ಮಾತೇ ಪಿತರಿಲ್ಲ ಎಂದನು. ನೋಡಿ, ಇಲ್ಲಿ ಹೇಳ್ತಾ ಇದ್ದಾನೆ ಯಾವ ರೀತಿಯಾಗಿ ಅಂದರೆ, ಅನುನಯದೋಳ್ ಅಂದರೆ ಅನುನಯ ಅಂದರೆ ಪ್ರೀತಿಯಿಂದ ಎಲ್ಲವನ್ನ ಕೂಡ ಕೊಡ್ಬೋದು, ಎಲ್ಲವನ್ನ ಕೂಡ ಬಿಡ್ಬೋದು, ಆದರೆ ಯಾವುದನ್ನ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ. ಇಲ್ಲಿ ಹರಿಶ್ಚಂದ್ರ ಮಹಾರಾಜ ಹೇಳ್ತಾ ಇದ್ದಾನೆ ಆ ಒಂದು ಛತ್ರಿಯ ಮಹತ್ವ ಜೊತೆಗೆ ಪ್ರೀತಿಯಿಂದ ಎಲ್ಲ ಬೇಕಾದರೂ ಕೊಡ್ಬೋದು, ಏನು ಬೇಕಾದರೂ ಬಿಡ್ಬೋದು, ಆದರೆ ಜನನೀಯಂ ಜನಕನಂ ನಲ್ಲಳಂ ನೋಡಿ ಹೇಳ್ತಿದ್ದಾರೆ ಇಲ್ಲಿ ದೈವವಂ ನೋಡಿ, ಜನನಿ ಮತ್ತು ಜನಕ ಅಂದರೆ ಒಂದು ಜನನಿ ಮತ್ತು ಜನಕ ಅಂದರೆ ಜನನಿ ಅಂದರೆ ತಾಯಿ, ಜನಕ ಅಂದರೆ ತಂದೆ. ಇಲ್ಲಿ ತಂದೆಯನ್ನ ತಾಯಿಯನ್ನ ಯಾರಾದರೂ ಕೊಡೋಕ್ಕಾಗುತ್ತಾ? ನಮ್ಮ ಅಪ್ಪ ಅಮ್ಮ ಬೇಡಪ್ಪ, ನಿಮ್ಮ ಅಪ್ಪ ಅಮ್ಮ ಇರಲಿ ಅಂತ ಇವ್ರಂತ ಹೇಳೋಕ್ಕಾಗುತ್ತಾ? ಸಾಧ್ಯನಾ? ಇಲ್ಲ. ಏನಂತಾರೆ, ಅದನ್ನ ಕೊಡೋಕ್ಕಾಗೋದಿಲ್ಲ. ಜೊತೆಗೆ ದೈವವಂ, ನಮ್ಮ ಮನೆ ದೇವರು ಕುಲದೇವರು ಅಂತ ಹೇಳ್ತೀವಲ್ವಾ, ಆ ಕುಲದೇವರನ್ನ ಯಾರಿಗಾದ್ರೂ ಒಂದು ಕುಲದೇವರ ಒಂದು ಯಾರು ಕೂಡ ಕುಲದೇವರನ್ನ ಕೊಡೋಕ್ಕಾಗೋದಿಲ್ಲ. ಜೊತೆಗೆ ಮನವಾರೆ ನಂಬಿ ನಂಚಿದ್ದ ಅಂದರೆ ಮನಸ್ಸಾರೆ ನಂಬಿದಂತಹ ಹೆಂಡತಿಯನ್ನ ಯಾರಾದರೂ ಕೊಡ್ತಾರಾ? ಅಂದರೆ ಮನಸ್ಸನ್ನ ನಂಬಿರುವಂತಹ, ಮನಸ್ಸು ನಂಬಿರುವಂತಹ ಒಂದು ಮನವಾರೆ ನಂಬಿ ನಚ್ಚಿದ್ದ ಹೆಂಡತಿಯನ್ನ ಪರಿವಾರಮಂ ನೋಡಿ, ನಮ್ಮ ಸಂಬಂಧಿಕರನ್ನ, ನಮ್ಮ ಸಂಬಂಧಿಕರೆಲ್ಲ ನಿಮ್ಮ ಸಂಬಂಧಿಕರಂತ ಕೊಡುವಂತ ಆಗುತ್ತಾ? ಕೊಡುವ ಬಿಡುವ ಅಂದರೆ ಈ ಒಂದು ಯಾರನ್ನ ತಂದೆಯನ್ನ ತಾಯಿಯನ್ನ ಗುರುವನ್ನ ಜೊತೆಗೆ ನಮ್ಮ ಒಂದು ದೈವವನ್ನ ಅಂದರೆ ಕುಲದೇವರನ್ನ ಹೆಂಡತಿಯನ್ನ ಯಾರಾದರೂ ಕೊಡುವಂಥವ್ರು ಪರಿವಾರವನ್ನ ಕೊಡುವ ಬಿಡುವ ಅಂದರೆ ಕೊಡುವಂತಹುದು ಮತ್ತು ಬಿಡುವಂತಹ ಅತಿ ಕಲಿಗಳು ಅಂದರೆ ಅತಿ ಬುದ್ಧಿವಂತರು ಜನರೊಳು ಜನಿಸರ್ ಅಂದರೆ ಈ ಒಂದು ಭೂಮಿಯಲ್ಲಿ ಯಾರೂ ಕೂಡ ಜನಿಸಿಲ್ಲ. ಯಾವ ರೀತಿಯಾಗಿ ಅಂದರೆ ತಂದೆಯನ್ನು ಕೊಡುವಂಥದ್ದು ಮತ್ತು ತಾಯಿಯನ್ನು ಕೊಡುವಂಥದ್ದು, ಜೊತೆಗೆ ಕಟ್ ಮಡದಿಯನ್ನ ಕೊಡುವಂಥದ್ದು, ಅಂದರೆ ನನ್ನ ಹೆಂಡತಿ ಬೇಡಪ್ಪ ನಿನ್ನ ಹೆಂಡತಿ ಇರಲಿ ಅಂತೇಳಿ ಕೊಡುವಂಥದ್ದು ಎಲ್ಲೂ ಕೂಡ ಇಲ್ಲ. ಅಂತಹ ಕತಿಕಲಿಗಳು, ಅತಿಕಲಿಗಳಂದರೆ ಹೆಚ್ಚು ಬುದ್ಧಿವಂತರು, ಅಂಥ ಜ್ಞಾನಿಗಳು ಯಾರೂ ಕೂಡ ಈ ಭೂಮಿಯಲ್ಲಿ ಜನಿಸಿಲ್ಲಪ್ಪ ಅಂತ ಜನಿಸಿಲ್ಲ ಅಂತೇಳ್ಬಿಟ್ಟು ಹರಿಶ್ಚಂದ್ರ ಮಹಾರಾಜ ಏನಂತಾನೆ ಆ ಒಂದು ಗಾನರಾಣಿಯರಿಗೆ ಹೇಳ್ತಾರೆ. ನೋಡಿ, ಅದು ಹೇಳಿದ ಮೇಲೆ ಕೂಡ ಆ ಗಾನರಾಣಿಯರು ಯಾವ ರೀತಿ ಹೇಳ್ತಾರಂದ್ರೆ, ಈಯನ ಹೇಳ್ತಾ ಇದ್ದಾರೆ ಈಗ ಏನಂತಂದ್ರೆ, ಎಂದೆನಲು ಅಂದರೆ ಹೇಳಿದಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ನೀನೀಗ ಪೇಳ್ದ. ನೋಡಿ, ನೀನೀಗ ಪೇಳ್ದ ಅಂದರೆ ನೀನೀಗ ಹೇಳ್ದಲ್ಲಪ್ಪ ರಾಜ ಮಹಾರಾಜ ಹರಿಶ್ಚಂದ್ರ ರಾಜ, ನೀನೀಗೇನು ಹೇಳ್ದಲ್ವಾ, ಜನಕನಂ ಜನನಿಯಂ ಪರಿವಾರಂ ದೈವಂ ನಚ್ಚಿರ್ದ ಹೆಂಡತಿಯಂ, ಇವ್ಯಾವನ್ನು ಕೂಡ ಕೊಡಬೇಡ, ನಾವು ಇವನು ಕೇಳ್ತಾ ಇಲ್ಲ, ನಾವು ಏನು ಕೇಳ್ತಾ ಇದೀವಿ ಹೇಳ್ತಾ ಇದ್ದಾರೆ. ಅನಿತರೋಳ್ ಅಂದರೆ ಅನಿತರೋಳ್ ಅದರಲ್ಲಿ ಯಾವುದನ್ನು ಕೂಡ ನಮಗೆ ಬೇಡಿದಡೆ ಕೊಡಬೇಡ. ನೋಡಿ, ನಾವು ಕೇಳಿದ್ವಿ ಅಂದ ತಕ್ಷಣ ನಾವು ಯಾವ ಕೊಡಬೇಡ ನೀನು, ನಾವು ಕೇಳೋದು ಇಲ್ಲ. ಆದರೆ ಈ ಒಂದು ರಾಜಛತ್ರಿ ಇದೆ ಅಲ್ವಾ, ಈ ರಾಜಛತ್ರಿಯನ್ನ ಕೊಡೆಯೇನ್ ಕೊಡೆಯನ್ ಲೋಭವೇಕೆ, ನಿನಗ್ಯಾಕೆ ಈ ಒಂದು ಛತ್ರಿ ಮೇಲೆ ವ್ಯಾಮೋಹ, ಈ ಒಂದು ಛತ್ರಿ ಮೇಲೆ ಯಾಕೆ ವ್ಯಾಮೋಹ ಇದೆ ರಾಜ? ಅರಸರೋ ಎನ್ನಲು ಇದಲ್ಲದೆ ಬೇರೆ ಮಾತೆ ಪಿತರಿಲ್ಲ ಎಂದನು. ಅಂದರೆ ಹೇಳ್ತಾ ಇದ್ದಾರೆ ಅಲ್ಲಿ ಏನಾಗುತ್ತೆ ಅಂದರೆ, ಗಾನ ರಾಣಿಯರು ಹೇಳ್ತಾರೆ, ನೋಡಪ್ಪ ಮ ಹರಿಶ್ಚಂದ್ರ ಮಹಾರಾಜ, ನಾವು ಕೇಳ್ತಾ ಇರೋದು ನಿನ್ನ ತಂದೆ ತಾಯಿ, ನಿನ್ನ ದೈವ, ನಿನ್ನ ಕುಲದೇವರು ಮತ್ತು ನಿನ್ನ ಮಡದಿ, ನಿನ್ನ ಒಂದು ಪರಿವಾರವನ್ನು ನಾವು ಅಂದರೆ ಅನಿತರೋಳ್ ಅಂದರೆ ಇವಿಷ್ಟರಲ್ಲಿ ಯಾವುದನ್ನೂ ಕೂಡ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನು, ಇವಿಷ್ಟರಲ್ಲಿ ಬಿಟ್ಟು ಬಿಟ್ಟು ನಾವೇನು ಕೇಳ್ತಾ ಇದ್ದೀವಿ, ರಾಜಛತ್ರಿಯನ್ನ, ಸತ್ತಿಗೆಯನ್ನ ಕೇಳ್ತಾ ಇದ್ದೀವಿ ವಿನಃ ಇವ್ದು ಯಾವುದನ್ನು ಕೊಡಬೇಡ ನಮಗೆ, ರಾಜಛತ್ರಿಯನ್ನ ಮಾತ್ರ ಕೊಟ್ಬಿಡು ನಮಗೆ ಅಂತೇಳಿ ಹೇಳ್ತಾರೆ ಗಾನರಾಣಿಯರು. ಆಗ ಮ ಮತ್ತೆ ಹರಿಶ್ಚಂದ್ರ ಮಹಾರಾಜ ಹೇಳ್ತಾನೆ ಏನಂತೇಳಿ, ಇದಲ್ಲದೆ ಇದಲ್ಲದೆ ಅಂದರೆ ಇದಲ್ದೇನೆ ಬೇರೆ ಮಾತೇ ಪಿತರಿಲ್ಲ ಎಂದನು. ನೋಡಿ, ಈ ರಾಜ ಛತ್ರಿನೇ ನನಗೇನು ತಂದೆ ತಾಯಿ, ಮಾತೆ ಮತ್ತು ಪಿತರಿಲ್ಲೆಂದನು. ಈ ಛತ್ರಿ ಯಾದಕ್ಕೆ ಸಮ ಆಗಿದೆ? ನನ್ನ ತಂದೆ ತಾಯಿಗೆ ಸಮನಾಗಿರುವಂಥದ್ದು. ಹಾಗಾಗಿ ಇದಕ್ಕೆ ಬೇರೆ ಒಂದು ಬೇರೆ ಮಾತೇ ಪಿತರಿಲ್ಲ ಎಂದನು. ಅಂದರೆ ಈ ಒಂದು ರಾಜಛತ್ರಿ ಏನಾಗಿದೆ, ಇದೇ ನನಗೆ ತಂದೆ ತಾಯಿಯಾಗಿದೆ. ಹಾಗಾಗಿ ತಂದೆ ತಾಯಿನ ಕೊಡಲ್ಲ ಅಂತ ಹೇಳಿದ್ನಲ್ವ ನಾನು, ಅದೇಗಾಗುತ್ತೆ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರು ಹೇಳ್ತಾರೆ, ಈ ಒಂದು ಹರಿಶ್ಚಂದ್ರ ಮಹಾರಾಜ ಯಾರಿಗೆ ಹೇಳ್ತಾನೆ, ಆ ಒಂದು ಗಾನ ರಾಣಿಯರಿಗೆ ಹೇಳ್ತಾನೆ. ಜೊತೆಗೆ ಹೇಳ್ತಾ ಹೋಗ್ತಾರೆ ಮುಂದುವರೆದ ಭಾಗವನ್ನು, ಲೋಗರಿಗೆ ನೋಡಿ, ಲೋಗರಿಗೆ ಕೊಡಬಾರದಾಗಿ ಜೊತೆಗೆ ಹೇಳ್ತಾರೆ, ಇದೆಲ್ಲ ಜೊತೆಗೆ ಏನಾಗಿದೆ, ಇದು ನನ್ನ ತಂದೆ ತಾಯಿ ಆಗಿದೆ. ಜೊತೆಗೆ ಇಲ್ಲಿ ಹೇಳ್ತಾ ಇದ್ದಾರೆ ಮುಂದುವರೆದ ಭಾಗವನ್ನ ಸತಿ ಬಗ್ಗೆ ಹೇಳ್ತಾ ಹೋಗ್ತಾರೆ. ಲೋಗರಿಗೆ ಕೊಡಬಾರದಾಗಿ ಸತಿ ವಂಶಗತವಾಗಿ ಬಂದುದ್ದನರಿದಂ ತಂದೆ ಪಟ್ಟವ ಕಟ್ಟುವಾಗ. ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಒಂದು ಲೋಗರಿಗೆ ಅಂದ್ರೆ ಬೇರೆಯವರಿಗೆ, ಲೋಗರಿಗೆ ಅಂದ್ರೇನು, ಲೋಗರಿಗೆ ಕೊಡಬಾರದಾಗಿ ಅಂದ್ರೆ ಒಂದು ಸತಿ ವಂಶಗತವಾಗಿ ಅಂದ್ರೆ ಒಂದು ಈ ಒಂದು ಏನಾಗಿದೆ ಅಂದ್ರೆ ರಾಜಛತ್ರಿ ಅನ್ನುವಂಥದ್ದು ಬೇರೆಯವ್ರಿಗೆ ಕೊಡಬಾರ್ದು, ಇದು ವಂಶ ಪಾರಂಪರವಾಗಿ ಇಲ್ಲಿ ಸತಿ ವಂಶಗತವಾಗಿ ಬಂದುದ್ದರೆಂದು ಅಂದ್ರೆ ಬಂದಿದ್ದರಿಂದ ಇದನ್ನ ಯಾವುದೇ ರೀತಿಯಾಗಿ ಬೇರೆಯವರಿಗೆ ಕೊಡೋಕ್ಕಾಗೋದಿಲ್ಲ. ತಂದೆ ಪಟ್ಟವ ಕಟ್ಟುವಾಗಲ್ ಅಂದ್ರೆ ಇದನ್ನ ಯಾಕೆ ಒಂದು ಇದು ಪ್ರಾಮುಖ್ಯವಾದಂಥ ಪಾತ್ರವನ್ನ ವಹಿಸುತ್ತೆ ಅಂದ್ರೆ ಪಟ್ಟವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಅರ್ಚಿಸಿಕೊಂಬುದಾಗಿ, ಅರ್ಚಿಸಿ ಅಂದ್ರೆ ಪೂಜಿಸಿಕೊಂಬುದಾಗಿ ದೈವಂ ನೆಳಲಂ ತಂಪನ್ ಒಸೆದು ಏನ್ ಮಾಡ್ತಾರೆ, ಇದೊಂದು ಪಟ್ಟವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಇದಕ್ಕೆ ನಾವು ಪೂಜೆಯನ್ನ ಪೂಜೆಯನ್ನ ಮಾಡಿಬಿಟ್ಟು ಅದಕ್ಕೆ ರೀ ಸೂಕ್ತವಾದಂಥ ಪೂಜೆಯನ್ನ ಮಾಡಿಬಿಟ್ಟು ವಂಶ ಪಾರಂಪರಿಕವಾಗಿ ಬಂದಿರುವಂಥವ್ರಿಗೆ ಇದನ್ನ ಏನು ಮಾಡ್ತೀವಿ ನಾವು, ಪಟ್ಟವನ್ನ ಕಟ್ಟುವಂತಹ ಸಂದರ್ಭದಲ್ಲಿ ನಾವು ಇದನ್ನ ಕೊಡಬೇಕಾಗುತ್ತೆ. ಹಾಗಾಗಿ ಇದನ್ನ ಕೊಡೋದಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಹೇಳ್ತಾನೆ. ಇವುದಾಗಿ ಸಾಗಿಸುವ ತಾಯ್ದುರದೋಳ್ ಅಂದರೆ ಇದನ್ನ ಇಲ್ದೇನೆ ಯಾವುದೇ ರೀತಿಯಾದಂತಹ ಒಂದು ಕೆಲಸಗಳು ನಡೆಯೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಜೊತೆಗೆ ಇಲ್ಲಿ ಅರ್ಚನೆಯನ್ನ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಒಂದು ಪೂಜೆ ಸಂಸ್ಕಾರಗಳು ನಡೆಯುತ್ತೆ ಅನ್ನುವಂಥದ್ದನ್ನ ಇಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಇಲ್ಲಿ ಹರಿಶ್ಚಂದ್ರ ಮಹಾರಾಜ. ಇಲ್ಲಿ ತಾಯ್ದುರದೋಳ್ ಅರಿಗಳಂ ನಡುಗಿಸುವುದಾಗಿ ಚತುರಂಗ ಬಲ. ನೋಡಿ ಇಲ್ಲಿ ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ರಾಜರನ್ನ ನಡುಗಿ ನಡುಗಿಸುವಂತಹ ಒಂದು, ಅವರನ್ನ ಎದುರಿಸುವಂತಹ ಒಂದು ಚತುರಂಗ ಬಲ ಇದೆ. ಆರಿಂದು ಏನೇ ಬ ಭಯವದಲ್ಲಿ ನಡುಗುವಂತಹ ಒಂದು ಚತುರಂಗ ಬಲವನ್ನಿಸಿತು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಚತುರಂಗ ಬಲ ಅಂದ್ರೆ ಚತುರಂಗ ಬಲ ಅಂದ್ರೆ ಕಾಲ್ದಳ, ಗಜದಳ, ಅಶ್ವದಳ ಮತ್ತು ರಥದಳ, ಇವನ್ನ ಚತುರಂಗ ಬಲ ಅಂತ ಹೇಳ್ತಾರೆ. ಜೊತೆಗೆ ಈ ಛತ್ರವೆಂ, ಈ ಒಂದು ಛತ್ರಿ ಇದೆ ಅಲ್ವಾ, ಈ ಒಂದು ಅರಿಗಳಂ ನಡುಗಿಸುವುದಾಗಿ ಚತುರಂಗ ಬಲ ಅಂದ್ರೆ ಎಲ್ಲ ಚತುರಂಗ ಬಲ, ಕಾಲ್ದಳ ಆಗಿರ್ಬೋದು, ಅಶ್ವದಳ ಆಗಿರ್ಬೋದು, ಗಜದಳ ಆಗಿರ್ಬೋದು, ರಥದಳ ಆಗಿರ್ಬೋದು, ಈ ಎಲ್ಲವನ್ನ ಮೀರಿದಂತಹ ಶಕ್ತಿ ಯಾವ್ದಕ್ಕಿದೆ ಯಾವ್ದಕ್ಕಿದೆ ಈ ಒಂದು ಮುತ್ತಿನ ಸತ್ತಿಗೆಗಿದೆ. ಅದೆಲ್ಲವನ್ನ ಎದುರಿಸುವಂಥ ಧೈರ್ಯ ಬರುತ್ತೆ ನಮಗೆ ರಾಜರಿಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎನಿಸಿತು ಈ ಛತ್ರಿವೆಂಬಾಗಳ್ ಇದನ್ನರಿದರಿದು ಬೇಡುವರನ್. ನೋಡಿ ಇದನ್ನ ಗೊತ್ತಿದ್ದು ಗೊತ್ತಿದ್ದು ಕೇಳುವಂಥವ್ರಿಗೆ, ಇದನ್ನರಿನರಿದು ಬೇಡುವರಂ ಅಂದ್ರೆ ಇದು ಗೊತ್ತಿದ್ದು ಗೊತ್ತಿದ್ದು ಕೇಳುವಂಥವ್ರಿಗೆ ಅತಿ ಮರುಳರ್ ಎನರೆ ಮೂಜೆಗದೊಳು ಹೇಳ್ತಾ ಇದ್ದಾರೆ. ಇದು ಗೊತ್ತಿದ್ದು ಗೊತ್ತಿದ್ದು ಈ ಛತ್ರಿ ಬೇಕು ಅಂತ ಕೇಳಿದ್ರೆ ಅವರನ್ನ ಮರುಳರು, ಮೂರ್ಖರು ಅಂತ ಹೇಳೋದಿಲ್ವಾ? ಈ ಒಂದು ಮೂ ಜಗದೋಳು ಅಂದ್ರೆ ಮೂರು ಲೋಕದಲ್ಲಿ ಕೂಡ ಏನಂತ ಕರೀತಾರೆ ಅವರನ್ನ? ಮೂರ್ಖರು ಅಂತ ಕರೀತಾರೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಆ ಒಂದು ಹರಿಶ್ಚಂದ್ರ ಮಹಾರಾಜ ಆ ಒಂದು ಗಾನರಾಣಿಗೆ ಹೇಳ್ತಾನೆ. ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಹರಿಶ್ಚಂದ್ರ ಮಹಾರಾಜ ತನ್ನ ಒಂದು ವಂಶ ಪಾರಂಪರೆಗಾಗಿ ಬಂದಿರುವಂತಹ ಒಂದು ಯಾವುದು ಮುತ್ತಿನ ಸತ್ತಿಗೆ ಅಂದ್ರೆ ಮುತ್ತಿನ ಛತ್ರಿಯನ್ನ ಕೊಡೋದಿಲ್ಲ ಅನ್ನುವಂಥದ್ದನ್ನ ನಾವು ಗಮನಿಸ್ಬೇಕು. ಇಲ್ಲಿ ಏನ್ ಮಾಡ್ತಾನೆ ವಿಶ್ವಾಮಿತ್ರ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಅಂದ್ರೆ ಯಾವ ರೀತಿಯಾಗಿ ಪ್ರಯತ್ನ ಮಾಡ್ತಾನೆ ಅಂದ್ರೆ ಪ್ರತಿಯೊಂದು ತಪೋ ತನ್ನ ಒಂದು ತಪೋಬಲದಿಂದ ಹರಿಶ್ಚಂದ್ರ ಮಹಾರಾಜನನ್ನ ಮಾತಿಗೆ ತಪ್ಪಿಸುವಂತ ಪ್ರಯತ್ನ ಮತ್ತು ಕೊಟ್ಟ ಮಾತಿಗೆ ಅದನ್ನ ಸ್ವೀಕಾರ ಮಾಡಿದಂಥ ಪ್ರಮಾಣಗಳಿಗೆ ಭಂಗನಾಗಿಸ್ಬೇಕು, ಹೇಗಾದ್ರೂ ಮಾಡಿ ಅಸತ್ಯವನ್ನ ನುಡಿಸ್ಬೇಕು ಎನ್ನುವಂಥ ಮಾತನ್ನ ಇನ್ನೂ ಒಂದು ಶಪಥವನ್ನ ಮಾಡ್ಕೊಂಡ್ಬಿಟ್ಟು ಹರಿಶ್ಚಂದ್ರ ಮಹಾರಾಜ ಹಲವಾರು ಪ್ರಯತ್ನಗಳನ್ನ ಏನ್ ಮಾಡ್ತಾನೆ ಆ ಒಂದು ಹರಿಶ್ಚಂದ್ರನ ಮುಂದೆ ತಂದು ಹೊಡ್ತಾನೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಹರಿಶ್ಚಂದ್ರ ಏನ್ ಮಾಡ್ತಾನೆ, ತನ್ನ ಒಂದು ವಚನ ಭ್ರಷ್ಟನಾಗದೆ ಏನ್ ಮಾಡ್ತಾನೆ, ತನ್ನ ಒಂದು ಸತ್ಯ ಪರಾಕಾಷ್ಠೆಯನ್ನ ಮೆರೆಸುವಂತ ಪ್ರಯತ್ನವನ್ನ ಮಾಡ್ತಾನೆ. ನಿಮ್ಗೆಲ್ಲ ಗೊತ್ತಿದೆ ಸತ್ಯ ಹರಿಶ್ಚಂದ್ರನ ಒಂದು ಕತೆ ಕೂಡ ಅಲ್ವಾ? ಆ ಕಥೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಸಂದರ್ಭದಲ್ಲಿ ಕೊನೆಯ ಗಳಿಗೆಯಲ್ಲಿ ಕೂಡ ಒಂದು ಇಲ್ಲಿ ಪಿ ಯು ಸಿನಲ್ಲಿ ಬರುತ್ತೆ ಒಂದು ಪದ್ಯ ಕೇಳಿದ್ದೆ ನಾನು. ಅಂದ್ರೆ ಆವಾಗ ನಾನು ಓದುವಂಥ ಸಂದರ್ಭದಲ್ಲಿ ಚಂದ್ರಮತಿಯ ಪ್ರಲಾಪ ಅಂತ ಬರುತ್ತೆ. ಅಂದ್ರೆ ಚಂದ್ರಮತಿಯ ಪ್ರಲಾಪ ಅಂದ್ರೆ ಒಂದು ಚಂದ್ರಮತಿ ಯಾವ ರೀತಿ ಲೋಹಿತಾಶ್ವ ಒಂದು ಕಾಡಲ್ಲಿ ಹುಲ್ಲನ್ನ ಕೊಯ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವಳು ಚಡಪಡಿಸ್ತಾಳೆ ಎನ್ನುವಂಥದ್ದು, ಜೊತೆಗೆ ಆ ಒಂದು ಕೊನೆಯ ಗಳಿಗೆ ಆ ಒಂದು ಸ್ಮಶಾನಕ್ಕೆ ಆ ಮಗುವನ್ನ ತೆಗೆದುಕೊಂಡು ಹೋಗಿ ಅದನ್ನ ಶವ ಸಂಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಲ್ಲಿ ಆ ಒಂದು ಸ್ಮಶಾನವಾಸಿ ಅಂದ್ರೆ ಸ್ಮಶಾನವನ್ನ ಕಾಯುವಂತಹ ಒಂದು ಹರಿಶ್ಚಂದ್ರ ಮಹಾರಾಜನೇ ಆ ಒಂದು ಸ್ಥಾನದಲ್ಲಿ ಇರ್ತಾನೆ. ಆ ಸಂದರ್ಭದಲ್ಲಿ ಕೊನೆಯ ಗಳಿಗೆ ತನ್ನ ಮಗನನ್ನೂ ಕೂಡ ಅಲ್ಲಿ ಯೋಚನೆ ಮಾಡ್ಬೇಕಾಗುತ್ತೆ. ಅಂದ್ರೆ ನಾನು ಸತ್ಯವನ್ನ ನಡ್ಕೊಳ್ಬೇಕು ಅನ್ನುವಂಥ ಒಂದು ಆ ಒಂದು ನಿಯಮಗಳನ್ನ ಪಾಲನೆ ಮಾಡ್ತಾನೆ. ಕೊನೆಗೆ ಏನಾಗುತ್ತೆ, ಅವನ ಸತ್ಯ ಪರಾಕಾಷ್ಠೆಯನ್ನ ಮೆಚ್ಚಿದಂತಹ ಎಲ್ಲಾ ದೇವನ ದೇವತೆಗಳೇನ್ ಮಾಡ್ತಾರೆ, ಆತನ ಸತ್ಯವಂತ ಹರಿ ಸತ್ಯವಂತ ಏನ್ ಬರೇ ಹರಿಶ್ಚಂದ್ರ ಏನು ಬರೇ ಹರಿಶ್ಚಂದ್ರನಲ್ಲ, ಇವನು ಸತ್ಯ ಹರಿಶ್ಚಂದ್ರ ಎನ್ನುವಂಥ ಒಂದು ಹೆಸರನ್ನ ಮೂಲಕ ನಮ್ಮೆಲ್ಲರಿಗೂ ಕೂಡ ಸತ್ಯ ಅಂದ ತಕ್ಷಣ ನೆನಪಾಗೋದೆ ನಮ್ಗೆ ಯಾರು? ಸತ್ಯ ಹರಿಶ್ಚಂದ್ರನೇ ಅಲ್ವಾ? ಈ ಒಂದು ಸತ್ಯ ಹರಿಶ್ಚಂದ್ರ ಇರ್ಬೋದು. ಪುಣ್ಯಕೋಟಿ ಕತೆ ನಮ್ಗೆಲ್ಲ ಗೊತ್ತೇ ಇದೆ. ಪುಣ್ಯಕೋಟಿಯ ಕತೆ ಯಾವ ರೀತಿ ಮಾತನ್ನ ಕೊಟ್ಟಿದಂತ ಕೊಟ್ಟಂತ ಒಂದು ಪ್ರಾಣಿ, ಮೂಕ ಪ್ರಾಣಿ ಯಾವ ರೀತಿ ತನ್ನ ಮಾತನ್ನ ಕೊಟ್ಟಿದ್ದೀನಿ ನಾನು ಅದು ಉಳಿಸ್ಕೊಳ್ಬೇಕು ಎನ್ನುವಂಥ ಒಂದು ಮನೋಭಾವನೆಯಿಂದ ಯಾವ ರೀತಿಯಾದಂಥ ಪ್ರಯತ್ನ ಮಾಡುತ್ತೆ ಅಂದ್ರೆ ವಚನ ಭ್ರಷ್ಟನಾಗಬಾರ್ದು ಅನ್ನುವಂಥ ಒಂದು ಪ್ರಯತ್ನವನ್ನ ಕೂಡ ನಾವು ನೋಡಿದ್ದೀವಿ ಅಲ್ವಾ? ಜೊತೆಗೆ ನಾವು ಕೂಡ ಸತ್ಯವನ್ನ ಪರಿಪಾಲನೆ ಮಾಡೋಣ, ಎಷ್ಟು ಸಾಧ್ಯನೋ ಅಷ್ಟು ನಮ್ಮಿಂದ ಒಂದು ಅಸತ್ಯವನ್ನು ನುಡಿಲಾರ್ದಂಥ ಪ್ರಯತ್ನವನ್ನು ನಾವು ಮಾಡುವುದರ ಮುಖಾಂತರ ಏನು ಮಾಡೋಣ, ಸತ್ಯವನ್ನು ಕಾಪಾಡಿದರೆ ನಮ್ಮನ್ನು ಕೂಡ ಸತ್ಯ ಕಾಪಾಡುತ್ತೆ ಅನ್ನುವಂತಂದು ಹೇಳ್ತಾ ನಾವೆಲ್ಲರೂ ಕೂಡ ಸತ್ಯಯುಗದಲ್ಲಿ ಇರೋಣ ಅನ್ನುವಂಥ ಮಾತನ್ನು ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿಯಾಗಿ ದಿನಾಲೂ ಕೂಡ ಒಂದು ಒಳ್ಳೊಳ್ಳೆ ಕತೆಗಳಂದರೆ ಪಾಠಗಳ ಒಂದು ವಿವರಣೆಯನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಸಹಕಾರ ಸದಾ ಇರಲಿ ರತ್ನಪ್ರಪಂಚ ಚಾನಲ್ ಮೇಲೆ ಅಂತ ಹೇಳ್ತಾ ಧನ್ಯವಾದಗಳು. ಎಲ್ಲರೂ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.